ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ತಿದ್ದಿ ತಿಡಿ ಇಟ್ಟ ಗೊಂಬಿ ಹಂಗ ನೀ ನಿಂತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಛ ಛ ಛ ಛ ಛ. ಈ ಹಾಳಾದ ಹುಡುಗಿ ಹುಚ್ಚು ಹಿಡಿಸ್ಕೊಂಡು ನಾವು ತೊನಿ ಸತ್ತಿದ್ದ ನಾಯಿ ಆದಂಗೆ ಆಗ್ಬಿಟ್ಟೆ ನೋಡ್ರಿ. ನಾವು ಕುಂತ್ರು ಕುಂದ್ರಂಗಿಲ್ಲ, ನಿಂತ್ರು ನಿಂದ್ರಂಗಿಲ್ಲ. ಊಟ ಮಾಡಕ್ಕೆ ಹೋದಿಯೇ ಅವನು ಗಂಗಾಳದ ಚಂದ್ರಿ ಮಕಾನ ಕಾಣ್ತೈತಿ. ಏನು ಮಾಡ್ಬೇಕಪ್ಪ ಹಿಂಗೆ ಆದ್ನಿ ಅಂತಂದ್ರೆ, ಅಲ್ರಿ ಮಕಾನಕ್ಕೆ ಹೋದ್ನಿ ಅಂತಂದ್ರೆ ಕಣ್ಣಿಗೆ ನಿದ್ದಿನ ಹತ್ತಂಗಿಲ್ರಿ. ಏನಾಗೈತಿ ಅಲ್ಲ, ಹಿಂಗ ಆತಂದ್ರೆ ಮುಂದೆ ನಮ್ದು ಕಮ್ತದ ಗತಿ ಹೆಂಗಪ್ಪ ಅಂತಾನೆ. ಕುಂತ್ರು ನಿಂತ್ರು ಬರೀ ಅಕ್ಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಅಕ್ಕಿ ರೂಪ ಕಾಣತೈತಿ. ಹೊಟ್ಟಿ ಹಸಿದಿಲ್ಲ ಹಂಗ ನಿದ್ದೆ ಹತ್ತತೈತಿ, ನಿದ್ದೆ ಹತ್ತಿದಾಗ ಬಡಿದ ಬೀಸತೈತಿ. ಅಕ್ಕಿ ಮರೆತಿರ ಅಕ್ಕಿ ಮರೆತಿರ ಅಕ್ಕಿ ಮರೆತಿರ ಬೇಕನ ಗೆಳೆಯ, ಮರಿತಳೆನ ಗೆಳೆಯ, ಮರಿತಳೆನ ಗೆಳೆಯ. ಅಕ್ಕಿ ಮರಳಿ ಸಿಕ್ತಾಳೆನ ಗೆಳೆಯ, ಸಿಕ್ತಾಳೆನ ಗೆಳೆಯ, ಸಿಕ್ತಾಳೆನ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ. ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ, ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆದ ಆರಾಧೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆದ ಆರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಬಾಳಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ.
ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ತಿರ್ಗಿಸ್ಬೇಡ ನೀ ಮಾರಿ, ಏ ಹುಡುಗಿ ತಿರ್ಗಿಸ್ಬೇಡ ನೀ ಮಾರಿ. ನಿನ್ ಮ್ಯಾಲೆ ಮನಸ್ಸಾಗಿ ಬಂದೇನಿ ಹವ್ವಾರಿ, ನಿನ್ ಮ್ಯಾಲೆ ಮನಸ್ಸಾಗಿ ಬಂದೇನಿ ಹವ್ವಾರಿ, ಹುಚ್ಚಿಳ್ಸ ಬೇಡ ನೀ ಪೋರಿ. ಏ ಹುಡುಗಿ
ಹೇಳು ಮಾವ.
ಚುಟು ಚುಟು
ಎಲ್ಲ ನಾತತಿ
ಇಲ್ಲ ಚುಟು ಚುಟು ಅಂತೈತೆ ಹುಡುಗಿ ಗವ ಗವ ಆಗತೈತೆ, ಚುಟು ಚುಟು ಅಂತೈತೆ ಹುಡುಗಿ ಚುಮ್ಮು ಚುಮ್ಮು ಆಗತೈತೆ.
ಅನ್ನಕತ್ತೈತಿ ಗೊತ್ತೈತ.
ಮಾವ ನೀ ನನ್ನ ಜೀವ, ಮಲ್ಲೂರ ಮಾವ ನೀ ನನ್ನ ಜೀವ, ಬಿಡಬೇಡ ನೀ ಕೈಯ ಮಾವ, ಬಿಡಬೇಡ ನೀ ಕೈಯ.
ಬಿಡಂಗಿಲ್ಲ.
ನಿನಗಾಗಿ ಮನಸ್ಸಾಗಿ ಓಡೋಡಿ ಬಂದೆ, ನಿನಗಾಗಿ ಮನಸ್ಸಾಗಿ ಓಡೋಡಿ ಬಂದೆ, ಹುಚ್ಚುಚ್ಚ ಹಿಡಿಸಬೇಡ ಮಾವ. ಏ ಮಾವ, ಚುಟ್ಟು ಚುಟ್ಟು ಬಾಳ ತಾತಿಗೆ ಮುಗ್ಯಾಕ್ ಬಂತು.
ಏನ ಹುಡುಗಿ ಎಲ್ಲಿ ಮುಗ್ಯಾಕ ಬಂತ? ಮುಗಿಸ್ಬಿಡು ನಡು.
ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಮ್ಮು ಚುಮ್ಮು ಆಗತೈತೋ. ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಮ್ಮು ಚುಮ್ಮು ಆಗತೈತೋ.
ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ಅಬ್ಬಬ್ಬ ಹೊಣ ಮ್ಯಾಲೆ ತಲೆ ಕೆಟ್ಟ ಆಗೇನಿ ಹುಚ್ಚ ಕೆಟ್ಟ. ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನಿ ತಲೆ ಕೆಟ್ಟ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗತೈತಿ, ಹೇ ಚುಟು ಚುಟು ಅಂತೈತೆ ಹುಡುಗಿ ಚುಮು ಚುಮು ಆಗತೈತೆ.
ಗೋವಿಂದ ಗೋವಿಂದ, ನಿನ್ನ ಮನ್ಯಾಗ ನಿನ್ನ ನಂಬಿಕೊಂಡು ನಿಮ್ಮಪ್ಪ ಹೊಲ ಮನಿ ಮಾಡಪ್ಪ, ಚಂದಾಗಿ ದುಡ್ಕೊಂಡು ತಿನ್ನು ಅಂತ ಹೇಳಿದ್ರೆ ನೀನು ಹಿಂಗ ಊರೂರು ತಿರ್ಕೊಂಡು ಹೊಂಟಿ ಹಾಳಾದಂಗ ನಡಿಯದು.
ಸಾಕು ಬಾಯಿ ಮುಚ್ಚ, ನೀ ಮೌರು ಬಾಯಿ ಮುಚ್ಚ. ಅವನು ಚಂದಗ ಹೊಲದಾಗ ದುಡ್ಕೊಂಡ್ ತಿನ್ನೋ ಹುಡುಗರ್ನ ಹದಗೆಡಿಸಿ ಪಂಜಿ ಉಡೋದು ಬಿಡಿಸಿ ಕುಂತ್ರು ನಿಂದ್ರಾಕ್ ಬರಲ್ಲ, ನಿಂತ್ರು ಕುಂದ್ರಾಕ್ ಬರಲ್ಲ ಅನ್ನಂಗೆ ಪ್ಯಾಂಟ್ ಹಾಕಿಸಿ ತಲೆ ಕೆಡಿಸಿ I love you I love you ನಾನು ಪ್ರೀತಿ ಮಾಡ್ತೇನೆ ಅಂತ ಹೇಳಿ ನಡ್ದನ ಪ್ಯಾಂಟ ಲೂಸ್ ಮಾಡಿಬಿಟ್ಟಿರಿ ನಿಮ್ಮವ್ರು.
ಅಯ್ಯಯ್ಯ, ಎಷ್ಟರ ಮಾತಾಡ್ತೀಯ ಅಂತೀನಿ. ಅಲ್ಲ, ನಿನ್ನ ಸ್ವಂತ ಹೊಲ ಮನೆಯಾರ ಎಷ್ಟೈತೆ ಅದು ಹೇಳ್ಬಿಡು. ಹ್ಮ್
ನಂದು ಸ್ವಂತ ಇರೋದು 3 ಎಕರೆ ಚಂದ್ರಿ.
ಹಾ
ಅದ್ರಾಗ ಒಂದು ಹಾಳು ಬಾವಿ ಐತಿ.
ಹ್ಮ್
ಆ ಹಾಳು ಬಾವಿಯಾಗ ಒಂದು ಹನಿನೂ ನೀರಿಲ್ಲ. ಅದ್ರ ಅದ್ರ ಸವಾಸ ಬೇಡ ಅಂತೇಳಿ ಮುಚ್ಚಿಸ್ಬಿಟ್ಟು ನೋಡಿ ಮೊನ್ನೆ JCB ತಗೊಂಡೋಗಿ.
ನಾನೇನಾ 3 ಎಕರೆ ಹೊಲ ಇಟ್ಕೊಂಡು ರೋಡ್ ರೋಡ್ ತಿರ್ಕೊಂಡು ಅಡ್ಡಾಡಕತ್ತಿಯಲ್ಲ, ಸ್ವಲ್ಪ ಬುದ್ಧಿಗಿದ್ದಿ ಏತಿನಿಲ್ಲ. ಚಂದಾಗಿ ಅದನ್ನ ಹಸನ್ ಮಾಡ್ಕೊಂಡು ಬೆಳೆಸ್ಕೊಂತ ಹೋದ್ರ ಏನಾಕೈತ ನಿನ್ನ ಧಾಡಿ?
ಆತು ಬಿಡ ಚಂದ್ರಿ, ನೀ ಇಷ್ಟು ಹೇಳ್ತಿ ಅಂದ್ರೆ ಆ ಹೊಲದಾಗ ಬೆಳೆದದ್ದು ಕರಿಕಿ ಪೀಕ್ ಜಾಲಿ ಪಾಕ್ ಜಾಲಿ ಏನೈತಿ ಎಲ್ಲ ಸ್ವಚ್ಛ ಮಾಡಿ ಆ ಹಾಳು ಬಿದ್ದು ಬಾವಿ ಮೇಲೆ ಕರೆಕ್ಟಾಗಿ ಒಂದು ಪಾಯಿಂಟ್ ನೋಡಿ ಬೋರ್ ಹೊಡಿಸಿ ಮೋಟ್ರಾ ಪೈಪ್ ಇಳಿಸಿ ಮ್ಯಾಲೆ 2 ಬಟನ್ ಇರ್ತದೆ ನೋಡಿ, ಅದ್ರಾಗ ಒಂದು ಬಟನ್ ಒತ್ತಿ ನೀರು ಸಿಡಿಸಿ ಚಂದಗ ಹೊಲಕ್ಕೆ ನೀರು ಹಾಸಿ ಹದ ಮಾಡಿ ಬೀಜ ಬಿತ್ತಿ ಪೀಕ್ ತೆಗೆದು ತೋರಿಸ್ಲಿಲ್ಲ ನನ್ನ ಹೆಸರು ಚಲಗಾರ ಚನ್ನನ ಅಂತ ಕರಿಬೇಡ ನೀ.
ನಾ ಬಾ ಬಾ. ಅಯ್ಯಯ್ಯಯ್ಯಯ್ಯ, ಅಷ್ಟು ಪವರ್ ಐತೆ ನಿನ್ನ ಬೋರಿಗೆ?
ಐತಲ್ಲ.
ಆ ಮಲ್ಲೂರು ಊರೊಳಗ ಬೋರ್ ಎಲ್ಲ ಜಂಗ್ ಹತ್ಕೊಂಡು ಇನ್ನೇನು ಕೆಲಸ ಇಲ್ಲ ಅಂತ ಗುಡ್ಡದ ಮೇಲೆ ಚಾಪೆ ಹಾಕೊಂಡು ಮಕ್ಕೊಂಡಾರ. ಇನ್ನ ನಿನ್ನ ಪವರ್ ಐತ ಆ ಬೋರಿಗೆ? ಏನಿಲ್ಲ, ಜಂಗ್ ಹತ್ತಿದ್ ನಿಂದು ಬೋರ್, ಅದ್ರಾಗ ಎಲ್ಲಿ ನೀರು ಬರ್ಬೇಕು ಅಂತೀನಿ.
ಚಂದ್ರಿ, ನಮ್ಮದು ಬೋರ್ ಹಳೇದು, ನಮ್ದು ಜಂಗ್ ಹತ್ತೈತಿ ಅಂತ ಹೇಳಿ ಜರ್ಯಾಕ್ ಹೋಗುವ ನೀನು. ಈಗ ಮನ್ ಮನ್ ಹೊಡ್ಸಿದ ಬೋರ್ ಫೇಲ್ ಆಗ್ಯಾವ, ಹಳೆ ಬೋರ್ ಫೇಲ್ ಆಗಂಗಿಲ್ಲ, ಸತತ ನೀರು ಉಗಿತೇವು. ಡೌಟ್ ಇತ್ತಂದ್ರೆ ಬೇಕಾದ್ರೆ ಬಂದು ನಾನು ಪೈಪಿನ ಮುಂದೆ ನಿಂತ್ಕ, ನೀರು ಬಟನ್ ಒತ್ತಿದ್ನಿ ಅಂದ್ರೆ ಹಂಗೆ ನೀರು ಜಲ್ ಅಂತ ಸಿಡಿತಂದ್ರೆ ಅರ್ಬಿ ತೋರ್ಸ್ಕೊಂಡ್ ಮನೆಗೆ ಹೋಗ್ಬೇಕು. ಅದೆಲ್ಲ ಇರಲಿ. ಈಗ
ಮತ್ತೇನು ರಾಜ, ನೀನ್ ಏನಾರ ಹ್ಞೂ ಅಂತಂದು ನನ್ನ ಕೈ ಹಿಡಿಯಕ್ ಬಂದ್ರೆ ಅಂದ್ರ ನೀನೇ ನನ್ನ ರಾಜ ರವಿಕೋಟಿ ತೇಜ.
ಮತ್ತೆ ಅಲ್ಲ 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 ನೋಡ್ರಿ, ಈ ಹೆಂಗಸರಿಗೆ ಇದೊಂದು ಚಾಳೆ ಬಿದ್ದುಬಿಟ್ಟೈತಿ. ನಾ ಬಂದು ಕೇಳಿದ್ರೆ ನನ್ನ ಲವ್ ಮಾಡ್ತಾನೆ ಅಂತಾರ. ಅವ್ ನಮ್ಮ ಸಂಗಮ್ನವ್ರು ರುದ್ರಪ್ಪ ಮಾವ ಬಂದು ಕೇಳಿದ್ರೆ ಅವನು ಲವ್ ಮಾಡ್ತಾನೆ ಅನ್ನೋದ. ಹಾಂ, ಕಡೆಗೆ ಇಬ್ಬರಿಗೆ ವಿಷಯ ಗೊತ್ತಾಗಿ ಹೊಡೆದಾಡಕತ್ತೀರ್, ಬಾಯಿ ಹಚ್ಚಿ ಹಚ್ಚಿ ಕಡಿತಾನ ನನ್ನ.
ಬ್ಯಾಡಪ್ಪ, ಯಾರದ್ ನೋಡಿಲ್ಲ.
ನಾವು ಹೋಗ್ಬೇಕಾದ್ರೆ ದವಾಖಾನಿಗೆ, ಇಲ್ಲ ಅಂದ್ರೆ ಇಬ್ಬರು ಸೇರಿ ಜಗಳ ಮಾಡಿ ಕಂದ್ಲಿ ಕುಡ್ಗೋಲ್ ತಾವು ಹೊಡೆದಾಡಿದ್ವಿ ಅಂದ್ರೆ ಇವು ನ್ಯೂಸ್ ಚಾನಲ್ನಾಗ ಮುಂಜಾನಿಂದ ಸಂಜೆ ಮಟ್ಟ ಹಾಕ್ಯಂದ್ರೆ ರುಬ್ಬದ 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 ರುಬ್ಬದ. ನಿಮಗೇನಾರ ಅವನು ಮಾನ ಮದ್ರಿಗೆ ರೈತಿನೂ ಒಂದು ಸ್ವಲ್ಪ.
ಹೌದೌದು, ನೀವೇನು ಸುದ್ದುಳೋದ್ರ ಅಂತ ತಿಳ್ಕೊಂಡ್ರ?
ಹಾಂ, ಮತ್ತೆ
ಮದುವೆ ಆದ ಹೆಂಡತಿ ಮನ್ಯಾಗಿದ್ರು ಪಕ್ಕದ ಹುಡುಗಿನ ನೋಡಕ್ ಹೇಳ್ತಾರಲ್ಲ, ಆವಾಗ ನಾವೇನು ಮಾಡ್ಬೇಕು ಹೇಳ?
ನಾವೆಲ್ಲಿ ಮೀಸಿ ಹೊತ್ತು ಗಮ್ಮಕ್ರದವಿ, ಮನ್ಯಾಗ ಉಂಡು ಉಂಡು ಬ್ಯಾಸರ ಆತಂದ್ರೆ ಎಲ್ಲಾರ ಒಂದು ಸ್ವಲ್ಪ ಕಮ್ಮಿ ಸಿಗ್ತೈತಿ, ನಾವು ಹೋಗಿ ಉಂಡು ಬರ್ತೇವೆ. ಅಲ್ಲ, ಅಷ್ಟಕ್ಕೂ ಹಂಗೆ ಮಾಡಾರ ಯಾರು? ನೀವ. ಹೊಲದಿಂದ ಸಕಾಯಿ ಬಂದು ಒಂದು ಚರ್ಗಿ ನೀರು ಕೊಡು ಅನ್ಬೇಕು. ಅತ್ತಿ ಸೊಸಿ ಸೇರಿ TV remote ಸಂಬಂಧ ಹೊಡೆದಾಡಿ ಒಬ್ಬ ಕ್ಯಾ ಮೂಲಿ ಒಬ್ಬ ಕೀ ಮೂಲಿ ಹಿಡ್ಕೊಂಡು ಕುಂತಿರ್ತಾರೆ. ಹೋಗ ಅವನು ನೀರು ಕೊಲಿಲ್ಲ ಅಂತೇಳಿ ಕೈಕಾಲು ಮುಖ ತಕ್ಕೊಂಡು ಹೋಗಿ ಒಳಗೆ ಕುತ್ಕೊಂಡು ಊಟಕ್ಕೆ ನೀರು ಅನ್ಬೇಕು. ಅಲ್ಲೇ ಮಾಡಿ ಬಡ್ದನ್ ನೋಡಿ ತೋಡ್ಕೊಂಡ್ ತಿನ್ನು. ಅಲ್ಲ ಅಲ್ಲ ಅಲ್ಲ, ನಿಮ್ಮ ಮೌ ನನಗೆ ಹಿಂಗೆ ಅಂತೀನಿ ಅಂದು ಹೋಗಿ ಕಡ್ಕೆ ಮೂಲ್ಯನ ಒಡವಳಿಕೆ ಕಟ್ಗೆ ತಗೊಂಡು ಬೆನ್ನು ಹತ್ಬೇಕ. ಹಂಗೆ ಸರ್ ಊರು ಸರ್ ಊರು ಬಂದನ ಪಲ್ಯ ತಂದು ಕಿವ್ಯಾಗ ಹಾಕಿದ್ನೆ, ಚಟ್ನಿ ತಂದು ಮೂಗ್ನೆ ಹಾಕಿದ್ನೆ, ಇವನು ಓನ್ ಮೆಣ್ಸಿನ್ಕಾಯಿ ತಂದು ಎಲ್ಲಾರು ಇಟ್ನೆ ಮಾಡ್ತೀರಿ. ಇವ್ರು ಸವಾಸ ಬೇಡ ಅವನು ನಂದು ಹೋಗಿ ಮತ್ತೆ ನಾವೆಲ್ಲರೂ ಹೊರಗೆ ಹೋಗಿ ಉಂಡು ಬರ್ತೀವಿ. ಅದ್ರಾಗ ಏನು ತಪ್ಪೈತಿ?
ದಿವಸ ನಮ್ಮ ವಿಜ್ಜಿ ನಮ್ಮ ಅಣ್ಣಂಗೆ ಹಂಗ ಮಾಡ್ತಾಳ, ಏನು ಮಾಡೋಕ್ಕಾಗಂಗಿಲ್ಲ. ಅಲ್ಲ, ನೀವೇನು ಸುದ್ದುಳದಿರ ಅಂತ ತಿಳ್ಕೊಂಡ್ರನ? ಮನ್ಯಾಗ ಹೆಂಡತಿ ಪಾಪ ಗಂಡನ ಸಂಬಂಧ ಅಡಿಗೆ ಮಾಡಿ ಇಟ್ಟಿರ್ತಾಳ, ಚಂದಾಗಿ ತಿನ್ನೋದ್ ಬಿಟ್ಟು ಪಕ್ಕಕ್ಕೆ ಹೋಗ್ತಿರಲ್ಲ, ಅದ ಅಕ್ಕಿನ ಮಾಡಿದ್ದ ಅಡಿಗೆ ವೇಸ್ಟ್ ಆಕೇತಂತಂದ ಪಕ್ಕದ ಹುಡುಗನ ಕರೆದು ತಿನ್ನಿಸಿದ್ರೆ ಹ್ಯಾಂಗಿರ್ತೈತಿ?
ಏ ಏನು ಮಾತಾಡ್ತಿಲಿ ಚಂದ್ರಿ, ಏನು ಮಾತಾಡ್ತಿ? ಅಲ್ಲ, ಮತ್ತು ನಿಮ್ದೇನು ಸುದ್ದುಳ್ದ ನಮಗೆ ಗೊತ್ತಿಲ್ಲದ ಅಲ್ರಿ. ಮನ್ಯಾಗ ಸಾಕನ ಮಟ್ಟ ಉಣ್ಣ ಗಂಡಸಿರ್ತಾನ. ಇವ್ರದ್ದು ಉಂಡು ಇವ್ರು ಮಾಡಿದ ಅಡಿಗೆ ಐತಲ್ಲ, ಓಟು ಉಂಡು ಇವ್ರದ್ದು ಡಬ್ರಿ ತಗೊಂಡು ಇವ್ರ ತಲೆಗೆ ಹಾಕಿ ಮಕ್ಕನ ಅಂತ ಗಂಡಸಿದ್ರನ ಒಂದೊಂದು ಸುಡೋ ಅಡುಗೆ ಮಾಡಿದಾಗ ಬೆಚ್ಚನ ಅಡುಗಿನ ಟಿಫನ್ ಬಾಕ್ಸ್ನ್ಯಾಗ ಕಟ್ಕೊಂಡು ಹೋಗಿ ಮಂದಿ ಇಲ್ದಲ್ಲಿ ಅಂಟಿಲ್ಲ ಅವ್ರನ್ನ ಕರೆಸಿ ಅವನಿಗೆ ತುತ್ತು ಮಾಡಿ ಉಣಿಸಿ ಅದ ಎಂದಲು ಡಬ್ಬ್ಯಾಗ ಗಂಡಗ ಉಣಸ ಮಂದಿ ಎಷ್ಟು ಮಂದಿ ಇಲ್ಲ. ಮತ್ತು ಅದೆಲ್ಲ ತಪ್ಪಲ್ಲನ?
ನಾವು ಏನ ತಪ್ಪ ತಪ್ಪಂತಿ?
ಹಾಂ
ನಾವು ಮಾಡಿದ್ರೆ ತಪ್ಪು, ನೀವು ಮಾಡಿದ್ರೆ ತಪ್ಪಿಲ್ಲೇನ?
ಹೌದು.
ನೋಡ, ಮನ್ಯಾಗಿನ ಊಟ ತಿಂದ್ರೆ ಆರೋಗ್ಯದಿಂದ ಇರ್ತೀರಿ, ಹೊರಗಡೆದ ಕೈ ಹಚ್ಚಿದ್ರೆ HIV ಬಂದು ರೋಗ ಬಂದು ಸಾಯ್ತೀರಿ.
ಹಾಂ ಮತ್ತು ಅದ ಕಚವಿ ರೋಗ ಬರ್ತೈತಿ ಅಂತ ನಾ ಸರ್ಕಾರದವ್ರ 5 ರೂಪಾಯ್ಕ್ ಒಂದು, 5 ರೂಪಾಯ್ಕ್ ಒಂದು, 5 ರೂಪಾಯ್ಕ್ ಒಂದು ಅಂತೇಳಿ ಎಲ್ಲಿ ಬೇಕಾದಲ್ಲ ಚೀಲ ಮಾರಾಕತ್ತಾರ. ಅದನ್ನ ಫಸ್ಟ್ ನೀ ತಿಳ್ಕ.
ತಿಳ್ಕೊಳ್ಳೋದಲ್ಲ, ನಿಮ್ಮಂಥವ್ರು ಹಾಳಾಗಿ ಹೋಗ್ಕಿರಂತ ಸರ್ಕಾರದವ್ರು ಮಾಡ್ಯಾರ ಅದನ್ನ.
ಹಾಂ ಮತ್ತು ನಮ್ಮಂಥ ಗಮಕ್ರ ಅದನ್ನ ತಗೊಂಡು ಬಳಸಲಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಆಗ ನಷ್ಟ. ಯಾರು ನಿಮ್ಮಪ್ಪ ಕುಂಟು ಪಿತ್ರಿಪಿಲಿ ಮಗ ಕಟ್ಟ್ಯಾ ನಾನು?
ನೀನು ಯಾವ ಊರಾಗಾರ ಹುಟ್ಟಿಯ ಮಾರಾಯ, ನಾ ಏನಂದ್ರ ಅದಕ್ಕೊಂದು ಏನಾರ ಹೇಳ್ತಿ ಹೇಳು.
ಯಾವನಿಗೆ ಗೊತ್ತೇ? ನಮ್ಮ ಅವನ್ ಕೇಳ, ಬೆಳಗ್ಗೆ ಬಂದು ಹೇಳ್ತಾ.
ನಡಿ ಹೋಗೇ ಬಿಡ್ತೀನಿ. ಅವ್ವಾ ಎಲ್ಲದಿ ಅತ್ತಿ ಅನ್ಬಾರ್ದು, ಮತ್ತೆ ಅಕ್ಕವ ಹೊಡಿತಾಳ. ನಿಮ್ಮಂತ ತಾಯಿ ಎಲ್ಲದಳಲ್ಲ ಅವ್ರು ಕೋಟಿ ನಮಸ್ಕಾರ. ಅವ್ವ ಎಲ್ಲದಿರಿ ನಿಮಗ ಕೆಳಗ್ ಬಿದ್ದೆ
ದೇವ್ರು ಒಳ್ಳೇದು ಮಾಡಲಿ ಬಾ, ಆಶೀರ್ವಾದ ಮತ್ತೆ ನಾವು ಅದೇ ಇಲ್ಲಿ ನೋಡಿಲ್ಲಿ ನಿತ್ಯಾನಂದ ಸ್ವಾಮಿ ತಮ್ಮ ಇದ್ದಂಗೆ ನಾ ನಮ್ಮದು ಮಠ ಐತಿ ಇಲ್ಲಿ ಹುಬ್ಳಿ ಅಂತಲ್ಲಿ ತಡಸ್ ಕ್ರಾಸ್ ಐತಲ್ಲ ಅಲ್ಲಿ, ಅವಾಗ ಅವಾಗ ಬಂದು ಯೋಗ ಹೇಳ್ಕೊಡ್ತೀನಿ, ಕಲ್ಕೊಂಡು ಹೋಗಂತಿ.
ನಾ ನಿನಗ್ ಬೀಳಂಗಿತ್ತೇನೆ. ಕರೆಕ್ಟ್ ಗೊತ್ತಾತ್ ನನ್ಗೆ. ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಹೇಳ್ತೀನಿ
ಅಯ್ಯಯ್ಯಯ್ಯ ಹಾಂ ತಿರುಮಲ ಕೊಪ್ಪದಾಗೈತೆ.
ಈಗ ನೋಡಿಲ್ಲಿ, ಇಂಥವೆಲ್ಲ ಮಾತು ಬೇಡ, ಅದೆಲ್ಲ ಬಿಡು.
ಹಾಂ
ಮತ್ತು ನೀ ನನ್ನ ಲವ್ಸ್ ಮಾಡ್ತಿಲ್ಲ ಅಷ್ಟು ಹೇಳು.
ಲವ್, ನಾ ನಿನ್ನ ಲವ್ ಮಾಡ್ತೀನೋ ಕೋತಿ.
ಎಸ್. ಅಲ್ಲ ಅಲ್ಲ ಅಲ್ಲ, ಹಂಗಾದ್ರೆ ಮತ್ತೆ ತಡ ಯಾಕೆ ಮಾಡ್ತಿ? ಒಂದು ಸ್ವಲ್ಪ ಬೆಲ್ಲ ಕೊಡು,
ನಂಗೆ ನಾಚಿಗಾಗ್ತದೆ.
ನಾಚಿಗೆಲ್ಲ ಮಾಡ್ಕೊಬಾರ್ದು, ಕೊಡು ಕೊಡು.
ಕೊಡ್ಲಾ? ಉಮ್ಮ
ಮೂತ್ತು ಕೊಡ ಅಂದ್ರೆ ಜೊಲ್ ಕೊಡ್ತೀಯಲ್ಲ ನಿಮ್ಮ ಅಜ್ಜಿ.
ನನ್ನ ಹಂಗ ನೋಡು, ಬೇಕಾ ಬ್ಯಾಡ ನಿನಗ?
ಬ್ಯಾಡ ಬಿಡ.
I love you, I love you, I love you, I love you. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಪೋರಿ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಮೋರಿ.
ಮಲ್ಲೂರ ಮಾಮ ನೀ ನನ್ನ ಜೀವ, ನಿನ್ನ ಮ್ಯಾಲೆ ಮನಸೈತಿ ದೂರ ಆಗ್ತಿ ಕುಮಾರ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಪೋರಿ.
ಹೌದಾ?
ಬಂತಿದು ಒಂದು.
ಏ ಮಗನ ಚೆನ್ಯ, ಅಲ್ಲಲ್ಲಿ ಮಗನ ರಂಟಿ ಹೊಡ್ಯಾಕ ಹೊಕ್ಕನಿ ಅಂತ ಮನ್ಯಾಗ ಸುಳ್ಳು ಹೇಳಿ ಬಂದಿ ಮಗನ.
ಬರೀ ಹಾಳು ಮಾಡೋದ ಕೆಲಸ ಅವನು.
ಎತ್ತು ರಂಟಿ ಕಂಟಿ ಮರ್ಯ ಕಟ್ಟಿ ಏನು ಕುಣ್ಯಾಕತ್ತಿಯಲ್ಲೇ ಮಗನ. ಹೋತೋ ಯಪ್ಪ ನನ್ನ ಮಾನ ಮರ್ಯಾದೆ ಪೂರ ಹೋತು ಯಪ್ಪ.
ಏ ಮರಯ್ಯ, ಹಂಗ್ಯಾಕೆ ಸಿಟ್ಟು ಮಾಡ್ಕೊಂತೀನಿ ಆಟ ಆಟಕ? ಅವನು ಎಲ್ಲ ಹದಗೆಡ್ಸೋದಲ್ದ. ಇಲ್ಲಿ ನೋಡಿ, ಇಲ್ಲಿ ನೀನು ಮಾನ ಮಾದರಿಗಿರಿ ಹೋಗುವಂಥ ಕೆಲಸ ನಾ ಏನು ಮಾಡೀನಿ?
ಏನು ಮಾದರಿಗೆರೆ?
ಹಾಂ,
ಏ ನಿಮ್ಮ ಮೌನ ಬಾಯರ ಬಾಯ ಬಚ್ಚಲ ಮನೆ ಆಗೈತಲ್ಲ ಮಗನ, ಹಳೆ ಮಂಗ್ಯಾನ ಮಗನ.
ನಿನ್ನವು ಇಲ್ಲಿ ನೋಡಿಲ್ಲ, ನಂದು ನಿಮ್ಮ ಬಾಯಾಗಿದ್ರು ಗೊತ್ತಾಕತ್ತ ನಾಲಿಗೆ ತೊದ್ಲೈತೋ ಸುಧಾರಿಸ್ಗಿರಿ.
ಆದ್ರೂ ಮಾನ ಮರ್ಯಾದೆ ಅಂತ ಬೊಗಳ.
ಏ ಬಾಯರ ಬಾಯ ಬಾಯ ಬಚ್ಚಲ ಮನಿ ಲೇಪ.
ಇಲ್ಲ ಇಲ್ಲ,
ಏ ನಿಮ್ಮ ಮೌನ ಯಾಕಾರ ಹುಟ್ಟಿದ್ವು ನನ್ನ ಹೊಟ್ಯಾಗ ಬೂದ್ ಗುಂಬಳಕಾಯಿ ಅಂತಕ್ಕೆ?
ಏ ಮೆಣಸಿನ್ಕಾಯಿ ಅಂತವನ, ನಾ ಯಾಕೆ ನಿನ್ನ ಹೊಟ್ಯಾಗ ಹುಟ್ಲಿ?
ಹಾ ಹೇಳು. ಹಾ ಹಾ
ನಾನು ನಮ್ಮಮ್ಮನ ಹೊಟ್ಯಾಗ ಹುಟ್ಟಿನಿ, ನಿನ್ನ ಹೊಟ್ಯಾಗಿರೋದು ಬರೀ ಜಂತ.
ಹೌದನ? ಕೇಳಿಲ್ಲ ಹಂಗಾರ ಬಾ ಇಲ್ಲಿ. ನಾನು ನಿನ್ನ ಹುಟ್ಟಿಸ್ಬೇಕಾರ ಎಷ್ಟು ತ್ರಾಸ ಮಾಡ್ಕೊಂಡ್ರೆ ಅಂತ ಮಾಡಿ ಮಗಳ.
ಹೋಗುವ ಕಡೆ
ಏನ್ ತ್ರಾಸ ಮಾಡ್ಕೋತೀನಿ ನಮ್ಮಮ್ಮ ಮಾಡ್ಕೊಂಡಾಡಂದ್ರೆ?
ಅಲ್ವಾ ಮಗಳ, ನೀನು ಹುಟ್ಟಿಸ್ಬೇಕಾರ ಮೊಣಕಾಲ್ ಚಿಪ್ ಸೌದ ಹುಬ್ಬಳ್ಳಿಗೆ ಹೋಗಿ ಆಪರೇಷನ್ ಮಾಡಿಸಿ ಬಂದಾನಿ.
ಯಾರು ರಾಡ್ ಹಾಕ್ಯಾರ?
ಅದ ನೂನ್ಯಾಗ ಇಲ್ಲೇ ನಮ್ಮ ತರಕಾರಿ ನಾಗಪ್ಪ ಮಾವ ಚದರ ಮರಕತ್ತಿದ್ದ. 4 ಚದರ ತಗೊಂಡ್ ಚದಾರ ಹರಿಯ ಮಠ ಕುದ್ದಾಡೇನಿ. ಅದ ಚದರ ಹರಿಲಿದಂಗ ಇದ್ದಿದ್ರ ಇರಪ್ಪ ಗುಡಿಗೆ ತಗೊಂಬಕ್ಕಂದ್ರ ನೀನ್ ಹೆಂಗ್ ಹುಡ್ತಿದ್ದಿ, ಈ ಮಂಗ್ಯನ ಮಗನ ಜೊತೆಗೆ ಹೆಂಗ್ ಕುಣಿತಿದ್ದಿ ಅಂತಾನೆ.
ಹಿಂಗ ಮಾಡ್ತಿದ್ಲ ಹಿಂಗ.
ಅಲ್ಲಪ್ಪ ಮಾವ, ಆಕೆಂತ್ರ ಸಣ್ಣ ಹುಡುಗಿ ಬುದ್ಧಿ, ಈ ಮಗ ಜಾಲಿ ಬಡ್ಡೆಗ್ಯಾನ. ಮೊದಲು ಈ ಮಗನ ವಿಚಾರಿಸ್ಕ್ಯಾರೋ ನೀ.
ಹೌದಲ್ಲಪ್ಪ,
ಹೌದಲೇ ಮಗನ ಬಡಿಗೆ. ಅಲ್ಲ ಅಲ್ಲ ಹುಡುಗಿ ನಿನಗೆ ಸಿಗ್ಲಿಲ್ಲ ಅಂತ ಹೇಳಿ ಮಾಡಿದ ಅಡಿಗೆ ಉಪ್ಪು ಹಾಕೋ ಕೆಲಸ ಮಾಡಕತ್ತೀಳಪ್ಪ ಮಗನ.
ಅಲ್ಲಪ್ಪ ಮಗನ, ನೀ ನೋಡಿದ್ರೆ ನನಗೆ ಸಂಧ್ಯಾ ಕರ್ಕೊಂಡು ಹೋಗಿ ಬುದ್ಧಿ ಹೇಳ್ತಿದ್ದಿ.
ಹಾ,
ಇಲ್ಲೇ ಆ ಹುಡುಗಿ ಕರ್ಕೊಂಬಂದು ಇಲ್ಲಿ ಗದ್ಲ ಎಬ್ಸಿಯಲ್ಲ, ಆ ನನ್ನ ಬುದ್ಧಿಯಿಂದ ನಿಮಗಿಬ್ಬರಿಗೆ ಗದ್ಲ ಎಬ್ಸ ನೋಡಪ್ಪ ಮಗನ.
ತಡಿ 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 ಮಗನ, ನೀ ಏನು ಗದ್ದಲ ಇಬ್ಸಿಲ್ಲ, ಆದ ಗದ್ದಲ್ದಾಗನ ಹುದ್ದಲ್ದ ಸಿಗ್ಸಂಗ್ ಸಿಗಿ ಸಿರಿ ಉಡಿಸ್ತಿಲ್ಲ ಅಂದ್ರೆ ಮಗನ ನಿನ್ನ ನನ್ನ ಹೆಸರು ಚಲಗಾರ್ ಚನ್ನನ ಅಂತ ಕರಿಬೇಡ.
ಆಯ್ತು ಆಯ್ತು. ಲೇ ಸಾಕು ಬಾಯ್ ಮುಚ್ಚಲಿ. ಅಲ್ಲಲೇ ಮಾಡೋದೆಲ್ಲ ಮಾಡಿಬಿಟ್ಟು ಪಾಪ ಸ್ವಾಮಿ ಇದ್ದಂಗ ಅದಾನ. ಆ ಬಡ್ಗಿ ಮ್ಯಾಗ ಹೇಳಿದ್ರೆ ನಾನು ನಂಬ್ತಾನೆ ಅಂತ ಮಾಡಿ ಏನಪ್ಪ ಆ ಮಗನ ನಿನ್ಗ?
ನಂಬು ಬೇಡಪ್ಪ ಮಗನ. ಅಲ್ಲಪ್ಪ, ನಿನ್ನೆ ಮಠ ಮಠ ಮಧ್ಯಾಹ್ನದಾಗ 12 ಗಂಟೆ ಸುಮಾರು ಏನು ಮಾಡಿ ಅನ್ಗೋತೈತಿ ನಿಮ್ಮ ಬಡಿಗೆ?
ಹಾ ಏನ್ ಮಾಡ್ಯಾನವ?
ಮನಿ ಹೊಕ್ಕ ಇದ್ದು ಒಂದು ಗಡಿಗಿನ ಕಣಲ್ ಅನಿಸಿ 24 ಹೋಳು ಮಾಡಿ ಬಂದಾನಲ್ಲ ಈ ಬಡಿಗೆ, ಯಾಕಂತ ನೀನ ಕೇಳ್ಬಾ ಒಟ್ಟಂಗಾರ.
ಹಾ ಹಾ ಅಂದ್ರ ಈ ಗಡಿಗೆ ಹೊಡೆದವ ಇದ ಬಡಿಗೆನ? ಎಲ್ಲ ಮಗನ ಬಡಿಗಿ, ನಿನಗೆ ಎಷ್ಟರ ಹಂದಿ ಜ್ವರ ಬಂದಿರ್ಬೇಕು ಅಂತಾನೆ. ಅಲ್ಲಲೇ ಮಗನ, ಇದ್ದೊಂದು ಗಡಿಗೆ ಮನ್ಯಾಗ ಯಾರು ಇಲ್ದ ಬಂದು ಗಡಿಗೆ ಹೊಡೆದೋಗಿ ಅಂದ್ರ ಎಷ್ಟರ ನಿನಗೆ ಹಂದಿ ಜ್ವರ ಬಂದಿರ್ಬೇಕಲ್ಲ ಏ ಮಗನ, ನಿನಗೆ ಎಷ್ಟರ ಹಂದಿ ಜ್ವರ ಬಂದಿರ್ಬೇಕು ಅಂತಾನೆ.
ಅಲ್ಲಪ್ಪ ಮಾವ, ನಾ ಏನು ಬೇಕಂತ ಹೊಡೆದನೆ ಅಂತ ಮಾಡಿ ಏನ ಕೇಳ್ಬೇಕ ನಿನ್ನ ಮಗಳ ಹೇಳ್ತಾಳ.
ಹಾವು ಹಾವು.
ಹಲೋ ಹೇಳುವ ಮಗಳ.
ಯಪ್ಪ, ಯಾಕೆ ಹಂಗ ಬೈಯಾಕತ್ತಿ? ಸ್ವಲ್ಪರ ಬುದ್ಧಿ ಐತಿಲ್ಲ, ಏನಾರ ತಿಳ್ಕೊಂಡು ಮಾತಾಡೋದು ಕಲಿ. ಅವ್ರಿಗೆ ಬೈಯಕ್ ಹೋಗ್ಬೇಡ.
ಹಾಂ ಹೇಳು. ಯಾಕೋ?
ಮನ್ಯಾಗ ನಾ ಕುಂತಿದ್ನ್ಯೋ, ಬುಷ್ ಅಂತ ಒಂದು ನಾಗರ ಹಾವು ಬಂತು.
ಹಾಂ
ಅದನ್ನ ನೋಡಿದ ತಕ್ಷಣ ನನಗೆ ಭಾಳ ಹೆದರಿಕೆ ಆಗ್ಬಿಡ್ತೀಯಪ್ಪ. ನನಗೆ ಅಡುಗೆ ಒಳಗೆ ಹೋಗಿ ಸಿಕ್ಕೊಂಬಿಡ್ತದ. ಅದಕ್ಕೆ ಅದನ್ನ ಹೊಡ್ಯಾಕ ಕರೆದಿದ್ದೆ ನಾ ಇವ್ರನ್ನ.
ಅಲ್ವಾ ಮಗಳ, ನೀನು ಹಾವು ಹೊಡಿ ಅಂತ ಕರೆದ್ರ ಆ ಮಗ ಬಂದು ಇದ್ದೊಂದು ನಿನ್ನ ಗಡಿಗೆನ ಹೊಡೆದೋಗೇನ ಅಂದ್ರ ಎಷ್ಟರ ಶರೀರ ಕೆಟ್ಟಿರ್ಬೇಕಂತ ನಮ್ಗ.
ಏ ಮಾವ, ನಿಮ್ಮ ಗಡಿಗೆ ಹೊಕ್ಕಂಡ್ರ ಹಾವೇನು ಸಾಮಾನ್ಯ ಹಾವು ಮಾಡಿಯೇನೋ ಮಾವ?
ಎಂಥದಿತ್ತಲ್ಲ ಯಪ್ಪ ಅದ.
ಇಷ್ಟು ದಪ್ಪ ಇಷ್ಟುದ್ದ ಕರೇ ಕಾಳಿಂಗ ಆ ಹಾವು ನೋಡ್ದವನ ನಾನು ನನ್ನ ಲುಂಗಿ ಮೊದಲ ಮ್ಯಾಕ್ ಕಟ್ಟಿಗೆ ಅಂದ ದಪ್ಪ ಅಂದ ಅಲ್ಲೇ ನಿಮ್ಮ ಹಿತ್ತಲ್ದಾಗ ಒಂದು ತ್ಯಾಗದ ಗಿಡದ ಹರಿ ಕಡೆ ಹೋಗಿದ್ರಿ.
ಹಾಂ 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 ಹಾಂ.
ಆ ಬಡ್ಗಿ ತಗಂದ ಎತ್ತಿ ಹೊಡ್ತಾ ಹೊಡೆದೆ ಮಾವ. ಅದು ಹಾವಿಗೆ ಬೀಳಲಿಲ್ಲ, ನಿಮ್ಮ ಗಡಿಗೆಗೆ ಬಿದ್ದು ಬಿಡ್ತು. ಅದಕ್ಕೆ ನಿಮ್ಮ ಗಡಿಗೆ 24 ಪೀಸ್ ಆಗೈತೆ ನೋಡಪ್ಪ.
ಅಲ್ಲಲೇ ಮಗನ, ಅದು ಹಾವು ಎಂಥದಿತ್ತು? ಮಣಮುಕ್ಕ ಇತ್ತ, ನಾಗರಾವ್ ಇತ್ತಲೇ?
ಅದನ್ನ ನಾನು ಹೇಳಿದಿಲ್ಲ, ಕರೇ ಕಾಳಿಂಗ ಅಂತ ಹೇಳಿ.
ಹಾಂ ಹೌದಾ?
ಮೊನ್ನೆ ನಾ ಬಿಟ್ಟಿದ್ದಿ ನೋಡು ಹಿಂದ, ಆ ಹಾವ ಬಂದು ಅಲ್ಲಿ ಹೊಕ್ಕಂಡತ್ತನ ನೋಡಾಕಂತ ಹೋದ್ಯಾ.
ಹಾಂ ಅಲ್ಲ,
ಆದ್ರೆ ಆ ಹಾವಾಗಿದ್ದಿಲ್ಲ, ಇದು ಯಾವ್ದ ಬೇರೆ ಕರೆ ಕಾಳಿಂಗ ಬಂದು ಹೊಕ್ಕಂಡತ್ ನೋಡಪ್ಪ.
ನನಗೆ ಯಾಕ ಡೌಟ್ ಬರ್ತೈತಲೇ ತಮ್ಮ, ಕಾಳಿಂಗಾದ್ರೆ ಹಿಡಿತಿಗಲ್ಲ, ನಾಗರಾವ ಆದ್ರೆ ಹಿಡಿತಿಗಿತ್ತು, ಯಾಕ ನಂಗೆ ಡೌಟ್ ಬರಕತ್ತಿ? ಯಾಕ ಮಣಮುಕ್ಕವ ಇರ್ಬೇಕಂತ ನೋಡ್ಲೇ ತಮ್ಮ ಅದ.
ಅಲ್ಲ ಮಾವ, ನಿನಗೆ ಯಾವ ಹಾವು ನೋಡಾಕ ಬರ್ತೈತಿ ಅಂತ ಹೇಳ್ತಾರ?
ಹಾಂ
ನೀನು ಅಂದು ಹಾವು ನೋಡಿಲ್ಲ ಬಿಡು ಹಂಗಂದ್ರ.
ಹಾಂ
ನಿನಗೆ ಯಾರು ಹೇಳಿದ್ರ ಕಾಳಿಂಗ ಸರಪ ಹೇಳಿ ತೆಗೆಲ್ಲ ಅಂತ ಹೇಳಿ?
ಹೌದಾ?
ಬಾ, ನಾ ತೋರಿಸ್ತೇನೆ, ನನ್ನ ಹತ್ರ ಅದಾವು
ಅಲ್ಲ ಬಿಡ, ಅಲ್ಲಲೇ
ಓಯ್
ತೋರಿಸ್ತೇನೆ ಬಾರ.
ತಮ್ಮ, ಹಾವನ್ಯಾಗ ಅಲ್ಲಪ್ಪ, ನೀನು ಹಾವನ್ಯಾಗ ಎಸ್ಪೋರ್ಟ್ ಇರ್ಬೋದು, ಏನೋ
ಏ ಬಿಡ ಮರ್ಯ, 5 ಹಿಡಿ ಹಾವು.
ಹಾಂ,
ಅಪ್ಪಿ ತಪ್ಪಿ ಅದು ಹಿಡಿ ತೆಗಿಯಲ್ಲ ಅಂದಿರ್ಬೇಕು. ಯಾವ್ದಪ್ಪ ಅದು ಹಾವು ಹೆಡಿ ತೆಗ್ದದ್ದು ಯಪ್ಪ?
ಅಲ್ಲೋ ಮಾವ, ಬುಸ್ ಹೊತ್ತ ಹೆಡಿ ತೆಗದ ಮಿಕ್ಕಿ ಮಿಕ್ಕಿ ನನ್ನ ನೋಡಾಕ ಕುಂತ್ಬಿಡ್ಬೇಕ ಹಾವದ.
ಹಾಂ ಹೌದಾ?
ಹಾಂ,
ಅದೇನು ಬುಸ್ ಅಂತ ಹೆಡಿ ತೆಗಿತಾನೆ ಲೇ ತಮ್ಮ.
ಅಲ್ಲ ಮಾವ, ಏ ಸಲ ಹೇಳ್ಬೇಕು ಬುಸ್ ಅಂತ ಬುಸ್ ಅಂತ 3 ಸಲ ಬುಸ್ ಅಂದತಿ, 4ನೇ ಸಲ ಬುಸ್ ಅನ್ನಕ್ಕೆ ಅದಕ್ಕೆ ಉಸುರು ಇಲ್ಲ.
ಹಾಂ ಅದು ಉಸಿರಿಲ್ಲದಲ್ಲ, ಮತ್ತ ಅದ್ರ ಮೇಲೆ ಏನಾರ ಸಣ್ಣ ಕೂದ್ಲಿದ್ವು ಅನ್ಲೇ ತಮ್ಮ?
ಹಾಂ ನೋಡಪ್ಪ ಮಾವ, ಈಗ ದಾರಿ ಬಂದು ನೋಡ, ಯಾವಾಗ ಹಾವು ನೋಡಿ ನೋಡಪ್ಪ ನೀನು. ಯಾವಾಗ ನೋಡಿದ್ಯಾ? ಇಟೀಟ ಇಟೀಟ ಕೂದಲು ಬಂತಂತ್ರ ಕರೆ ಐತಿ. ನೀನು ಬೆರ್ಕಿ ಮಗನ ನೋಡಿರ್ತಿ ಯಾವಾಗ ಅವಾಗ ಹಾವು ಅದನ.
ಇಲ್ಲ, ಆ ಸುರ್ಗು ಪೇರ್ ಸಿದ್ದಣ್ಣ ಕರ್ಕೊಂಡ ತೋರ್ಸಿದ್ನ, ಅವಾಗ ನೋಡಿದ್ದೆ ನಾನು.
ಆತ್ ಗೊತ್ತು ನನಗೆ, ಶಂಕರಪ್ಪಜ್ಜಂದ ಮಸಾರಿ ಇಲ್ಲೇ ಮಸಾರಿ ಹೊಲ್ದಾಗ ಅವಾಗ ಅವಾಗ ಅಡ್ಡಾಡ್ತಾ ಇರ್ತೈತಿ, ನೋಡಿರ್ಬೇಕಲ್ಲಿ.
ಅದೇ ಅಲ್ಲ ಮಗನ, ಅದು ಪಕ್ಕ ದೇವ್ರ ಆಗಿರ್ಬೇಕ. ಅದು ನಾ ಇಲ್ದಾಗ ಬರ್ತೈತಿ ಅಂದ್ರ ಮಗಳ ಪಕ್ಕ ದೇವ್ರಾವ ಅದ ಮಗಳ. ಯವ್ವ ಮಗಳ ಬಾಯ್ಲೆ, ಅದು ಪಕ್ಕ ನಾ ಇಲ್ದಾಗ ಬರ್ತೈತಿ ಅಂದ್ರ ದೇವ್ರ ಅವ ಮಗಳ. ಅದ ಅದ ಇದ್ರ ಮೇಲೆ ಒಂದು ಅರ್ಬಿ ಮುಚ್ಚಿಬಿಡವ ಗಡಿಗೆ ಮೇಲೆ. ಹಾವು ಆದ್ರೂ ಹೊಕ್ಕಂತಾವು, ಇಲಿ ಆದ್ರೂ ಹೊಕ್ಕಂತಾವು, ಲಾಸ್ಟ್ಗೆ ಯಾವಾರ ಮಂಗ್ಯನ ಮಕ್ಕಳಾದ್ರೂ ಹೊಕ್ಕಂದವು. ಬ್ಯಾಡವ್ವ, ಒಂದು ಅರ್ಬಿ ಕಟ್ಟಿಬಿಡು.
ಅರ್ಬಿ ಯಾಕೆ ಮುಚ್ಚಿಸ್ತೀಯೋ ಮರೆಯ? ಕುಂಬಾರ ಹನುಮಂತಪ್ಪನ ಮನೆಗೆ ಹೋಗಿ ಅದಕ್ಕೊಂದು ಮುಚ್ಚಳ ಮಾಡಿಸಿ ಕಿಲಿ ಯಾಕಂಗ ಮಾಡಿಸಿ ಬಿಡೋಲ್ಲ.
ಯಪ್ಪ, ನೀ ಇಲ್ದಾಗ ಬಂತಂದ್ರ ನಾ ಏನ್ ಮಾಡ್ಲ?
ಓ ಯವ್ವ, ಅಗ್ಗ ನೀನು ನಾನಿಲ್ಲೇ ಗೌಡ್ರ ಮನ್ಯಾಗಿರ್ತಾನೆ, ಬಂದು ಕರಿ. ಹಾವು ಬಂತಂದ್ರೆ ನಾನು ಕರಿ. ಹಾವು ಬಂತನತ್ಲೆ ಹಂಗ ಅಂಗಿ ಬಿಚ್ಚಿ ಲುಂಗಿ ಕಳ್ದು ಪುಂಗಿ ಊದಿ ಲುಂಗಿ ಆಗಲೇ ಕಳ್ಸಿತ್ತಲ್ಲ, ಹಂಗ ಕಳ್ಸಂಗ ಹೊಡೆದು ಹೊಡೆಸ್ಬಿಡ್ತಾನೆ ಮಗಳ, ಹೊಡೆದು ಹೊಡೆಸ್ಬಿಡ್ತಾನೆ.
ಗೊತ್ತೇ ತಗೋ, ಮೊನ್ನೆ ಡ್ಯಾನ್ಸರ್ ಬಂದಿಲ್ಲ ಅಂತ ನಿನ್ ಲುಂಗಿನ ಬಿಚ್ಚಿದ್ಲಂತ.
ಅಲ್ಲಲೇ ಚಂದ್ರಿ, ನಿನಗೆ ಸಲಪರ ಬುದ್ಧಿಗಿದ್ದಿ ಐತಿ ಅಲ್ಲ? ನಿಮ್ಮನಪ್ಪ ನೋಡಿದ್ರ ಆ MLA ಮನ್ಯಾಗ ಕೆಲಸ ಮಾಡೋ PA. ನೀನು ಹೋಗಿ ಯಪ್ಪ ನಮ್ಮ ಮನ್ಯಾಗ ಹಾವು ಬಂದೈತಿ ಬಾರ ಅನ್ನೋದ್ರಾಗ ಅವ ಅಲ್ಲಿಂದ ಹಿಂಗ ಹಿಂಗ ಹ್ಯಾಟ್ಗಾಲಕ್ಕೆ ಕುಂಟಿಗಂತ ಬರೋದ್ರಾಗ ಹಾವೇನು ಇರ್ತೈತಲ್ಲಿ ಬಂದು ಅದ್ರ ಕೆಲಸ ಮುಗಿಸಿ ಹೋಗಿರ್ತೈತಲ್ಲಿ. ಅದಕ್ಕೆ ಇಲ್ಲಿ ನಾ ಬಾಜುನ ಇರ್ತೇನೆ. ಮಾಮ ನಮ್ಮ ಮನ್ಯಾಗ ಹಾವು ಬಂದೈತಿ ಅನ್ನ ಬಂದು ನಾ ಹೊಡಿತೇನೆ.
ಯಾಕಪ್ಪ ಸಾಕು ಬಾಯ್ ಬಚ್ಚ ಬಾ ಮಂಗ್ಯನ ಮಗನ. ಮತ್ ಅಲ್ಲಲ್ಲಿ ನಿನ್ನ ಕರಿಯೋದು ಯಾಕ? ಇಲ್ಲೇ ಹಾಸಿಗೆ ದಿಂಬು ತಗೊಂಬಂತ್ಬಿಡು, ಮನೆ ಬ್ಯಾಸರ ಐತನ ಇಲ್ಲೇ ಇದ್ದು ಬಿಡು ಅಂತಿಂತ. ಬಾರ ನೀ ಮೋನ್ ಬಾ ಮನೆಗೆ ಹೋಗೋಣ. ಅವ್ರು ಎಲ್ಲಾದ್ರೂ ಇರ್ತಾನೆ ಅಂತಾರ, ಎಲ್ಲಾದ್ರೂ ಬರ್ತಾನೆ ಅಂತಾರ. ಬಾ ಬಾ ಹೋಗೋಣ.
ಹೋಗೋಣ ಸಾಕು, ನಮ್ಮಪ್ಪ ಹೊಡಿತಾನ, ನಾ ಇನ್ ಹೊಕ್ಕಿನಿ. ಹಾ ಹುಡುಕದ್ ಮರಿಬ್ಯಾಡ್ರಿ.
ಹಾವು ನೋಡಿರಲ್ಲ.
ಹೇ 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 ಆಹಾ ಹೇ ಆಹಾ ಕಳ್ಳಸೀರಿ ಉಟ್ಗೋರ, ಕಳ್ಳ ಕುಪ್ಪಸ ತೊಟಗೋರ, ಜ್ವಾಕೀಲೆ ಇಟುಗೋರ, ಕಿಂಡಿ ಕಣಲ ಅನಸ್ತಾರ ಈ ಮಲ್ಲೂರ ಹುಡುಗೂರ, ನಿನ್ನ ಜೋಡಿ ಕಬಡ್ಡಿ ಆಡತಾರ. ಹೇ ಆಹಾ ಹೇ ಆಹಾ.
ನಡ್ರಿ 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 ನಡ್ರಿ.